ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನೋಡ್ರಿ ಫ್ರೆಂಡ್ಸ್, ಇದು ಸಂಡೇದು ವ್ಲಾಗ್. ನಾವು ಮುಂಜಾನೆ ಪುರಿ ಮಾಡತ್ತೀವಿ. ಈಗ ಅಲ್ಲಿ ರವಾದಾಗ ನೀರು ಹಾಕಿಬಿಟ್ಟು ತೆಗೆದಿಟ್ಟಿನಿ. ಸದ್ಯ ಇಲ್ಲಿ ಮೈದಾ ಹಿಟ್ಟು ಸೋಸ್ಕೊಂಡಿನಿ. ಸ್ವಲ್ಪ ಟೇಸ್ಟ್ ಚಲೋ ಬರಲಿ ಅಂಥೇಳಿ ಮೈದಾ ಹಿಟ್ಟದಾಗ ಮೊಸರು ಹಾಕ್ಕೊಂಡಿವಿ ನೋಡ್ರಿ. ಆಮೇಲೆ ಸದ್ಯ ಅದು ರವದೊಳಗೆ ನೀರು ಹಾಕಿಟ್ಟಿದ್ದನ್ನು ಇದ್ರಾಗ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಸದ್ದು ಉಪ್ಪು ಹಾಕಿದೆ. ಆಮೇಲೆ ಇಲ್ಲಿ ಪುಟಾಣಿ ಪುಡಿನ ಚೆಂದಾಗಿ ನೀರು ಹಾಕಿ ಮಿಕ್ಸ್ ಮಾಡಿದೆ, ಒಂದು ಗಂಟು ಇರಲಾರ್ದೆ. ಸದ್ಯ ಇಲ್ಲಿ ನಾನು ಚಟ್ನಿ ಮಾಡತ್ತೀನಿ. ಇಲ್ಲಿ ಬ ಇಟ್ಟು ಅದ್ರಾಗ ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಇಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಹೊಡೀನಿ. ಸದ ಅದ್ರಾಗ ಹಾಕಿ ಮಿಕ್ಸ್ ಮಾಡಿ ನೋಡಿರಿ. ಅದಕ್ಕೆ ಇವಾಗ ಉಪ್ಪು, ಅರ್ಶಿಣ ಪುಡಿ ಮಿಕ್ಸ್ ಮಾಡಿ ಅದಕ್ಕೆ ಪುಟಾಣಿ ಹಿಟ್ಟು ಹಾಕಿ ತೆಗ್ದೆ ರೀ. ಇವಾಗ ನೋಡಿರಿ, ನಾವಿಲ್ಲಿ ಪಾನಿಪುರಿ ಮಾಡ್ಬೇಕಂತೇಳಿ ಪುರಿ ಟ್ರೈ ಮಾಡತ್ತೀನಿ. ಬಟ್ ಅದು ಜಾಸ್ತಿ ಮೈದಾ ಮೈದಾ ಹಿಟ್ಟು ಹಾಕಿದ್ರ ಸಂಬಂಧ ಸ್ವಲ್ಪ ಚಲೋ ಆಗಿದ್ದಿಲ್ಲ. ಆದರೂ ಬಟ್ ಉಬ್ಬಿದ್ದು ಮಸ್ತ್ ಚಂದಾಗಿ. ಅವ್ರು ನೋಡಿರಿ ಪಾನಿಪುರಿ ಮಾಡತ್ತೀನಿ ಅಂತೇಳಿ ಹೆಂಗೆ ನನ್ನ ಹಿಂದೆ ಕಾಯತ್ತಾರ ನೋಡ್ರಿ ಚಂತನ. ಇಂಥವೇನರ ಮಾಡ್ತೀನಂದ್ರೆ ಆಯ್ತು, ಯಾವಾಗಲೂ ನನ್ನ ಹಿಂದೆ ಇರ್ತಾರೆ. ಅಕ್ಕ ಏನು ಮಾಡಲಿ, ಅದು ತೊಗೊಂಬರಲಿ, ಇದು ತೊಗೊಂಡು ಬರಲಿ, ಅದು ಆಗತ್ತಿಲ್ಲ, ಇದು ಆಗತ್ತಿಲ್ಲ, ಹಂಗೆ ಹಿಂಗೆ ಮಾತಾಡ್ಕೊತ ನೋಡ್ರಿ ಹೆಂಗೆ ಜಗಳಾಡತ್ತಾರ ನೋಡಿರಿ. ನೋಡಿರಿ, ಸದು ಫಸ್ಟ್ ಟ್ರೈ ಮಾಡಿದೆ ಹೆಂಗೆ ಆಗತ್ತಿದ್ದು. ಇವಾಗ ನೋಡಿರಿ ಸೆಕೆಂಡ್ ಟ್ರೈ ನಮ್ಮ ಮಮ್ಮಿ ಬಂದು ಮಾಡತ್ತರು. ಸದಿಲ್ಲಿ ನೋಡಿರಿ ಹೆಂಗಾಗ್ಯಾವು. ಈ ಸದ ಚಂದಾಗಿ ಉಬ್ಬತ್ತಿದ್ದು ರೀ. ನಮ್ಮ ಮಮ್ಮಿ ಬಂದು ಹಾಕತನ ನೋಡ್ರಿ ಎಷ್ಟು ಚಂದಾಗೈತಿ. ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ, ಬಾಜು ಕಾಣೋ ಬೆಲ್ ಐಕನ್ನು ಕ್ಲಿಕ್ ಮಾಡಿರಿ. ನೋಡಿರಿ ಪಾನಿಪುರಿ ಹೆಂಗಾಗೈತಿ. ಹಾಗೆ ಮಾಡಿದ್ದನ್ನು ತಿಂದುಬಿಟ್ಟೆ ನೋಡಿರಿ ನಾನು. ಟೇಸ್ಟ್ ಹೆಂಗಾಗೈತೆ ಅಂತೇಳಿ ನೋಡಾಕ ನೋಡಿರಿ ಹೆಂಗಾಗತ್ತೋ. ಮುಂದಿನ ಸಲ ಮಾಡಿದ್ರೆ ಜಾಸ್ತಿ ರವೆ ಹಾಕಿ ಮಾಡಬೇಕು. ಈ ಸಲ ಏನು ಫಸ್ಟ್ ಟ್ರೈ ಹಂಗೆ ಮಿಸ್ಟೇಕ್ ಆಗೈತಿ. ಬಟ್ ಇದು ಚಂದಾಗಿ ನಾನು ತಿರುವಿ ಹಾಕ್ಬೇಕಂದ್ರೆ ಮತ್ತೆ ಹಂಗೆ ಉಲ್ಟಾನೆ ಬೀಳತ್ತಿದ್ದು ರೀ ಅವು. ನೋಡಿರಿ ನಮ್ಮ ತಂಗಿ ವಿಡಿಯೋ ಮಾಡತ್ತಾಳ ನೋಡ್ರಿ. ನೋಡಿರಿ ಈಗ
ಪಾನಿಪುರಿ ತಿನ್ನುಂಬರ್ರಿ ಫ್ರೆಂಡ್ಸ್. ಇದಕ್ಕೆ ಏನೋ ಒಂಥರ ಒಟ್ಟು ಮಿಸ್ಸಿಂಗ್ ಹೊಡ್ಯಾತೈತೆ ಅನ್ಸಾತೈತಿ. ಏನತ್ತ ಒಂದು ಅದು ಬರಾತ್ ಗೊತ್ತೇ ಆಗತ್ತಿಲ್ಲ. ಅಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡೀವಿ, ತಿನ್ನುಂಬರ್ರಿ.
ಮತ್ತು ಟೇಸ್ಟ್ ಸೂಪರ್ ನೋಡ್ರಿ ಇವರಿಬ್ರು. ಹ್ಞೂ ಅನು ಶ್ರೀ ಹಂಗಾಗೈತೆ ಅಮ್ಮ.
ಆಕೆ ತಿನ್ನಾರ್ಲ ಹೇಳ್ತಾಳ.
ಆಕೆ ತಿನ್ಲಾರ್ದ ಹೇಳ್ತಾಳೆ ನೋಡ್ರಿ ಸೂಪರ್ ಆಗತ್ತೆ ಹೇಳಿ. ಹಂಗದ. ಹಾಂ, ಸಂಡೇ ಸ್ಪೆಷಲ್. ಸೊ ಫ್ರೆಂಡ್ಸ್, ಇವಾಗ ನೋಡ್ರಿ ನಮ್ಮ ಪಪ್ಪ ಇಲ್ಲಿ ಪೈನಾಪಲ್ ತೊಗೊಂಬಂದಾರ. ಇಷ್ಟೊತ್ತನ ಇದು ತೆಗೆದೆ ಮನ್ಯಾಗ ಅದು ಇದು ಪಡ್ದೆ ಸಂಬಂಧ ಹೋಲ್ ಹಾಕತ್ತಾರ ನೋಡ್ರಿ, ಸೌಂಡ್ ಬರತೈತಿ ನೋಡ್ರಿ. ಪೈನಾಪಲ್ ಇದು ಅರ್ಧ ಪೀಸ್ ತೆಗ್ದೀನಿ,
ನಾವು ತಂದೀವ್ರು ನೋಡ್ರಿ, ನಾವು ತಂದೀವ್ರಿ,
ಇವರೇ ತಂದಾರತ್ ನೋಡ್ರಿ ಹೋಗಿನಿ. ಅದೇನೋ ಹಾಫ್ ಪಾರ್ಟ್ ಇಲ್ಲೇ ಐತಿ ನೋಡಿ,
ನಾವು ತಂದೀವ್ರಿ ನೋಡ್ರಿ, ನಾವು ತಂದೀವ್ರಿ.
ತಿನ್ನುಂಬರಿ. ಇಲ್ಲಿ ನೋಡ್ರಿ, ಬಟ್ ಕಟ್ ಮಾಡ್ಕೊಂಡೆ ನೋಡ್ರಿ ನಾ, ಕಟ್ ಮಾಡಿ ಇಡೋರಾಗ. ಇವ್ರು ನೋಡ್ರಿ ಮಲ್ಲಿ ಜಮ್ಕಂಡು ವಿಡಿಯೋ ನೋಡತ್ತಾರ ನೋಡ್ರಿ. ಗೋವಾ ಪಾರ್ಟ್ ಟು ಹ್ಞೂ ತಿನ್ನೊಂಬರ್ರಿ. ಪೈನಾಪಲ್ ನನ್ನ ಫೇವ್ರೇಟ್ ಇದು.
ನಮ್ಮ ಮನೆ ಪೇಂಟ್ ಮಾಡಿದಾದ್ಮ್ಯಾಗ ಎಲ್ಲ ಹೋಲ್ಸ್ಗಳದೆಲ್ಲ ಮುಚ್ಚಿಬಿಟ್ಟಿದ್ವಿ ರೀ. ಈ ಸಲ ಇಲ್ಲಿ ಪಡ್ದೆ ಹಾಕ್ಬೇಕಂತ ಹೇಳಿ ಮತ್ತೆ ಇಲ್ಲಿ ಹೋಲ್ ಹಾಕತ್ತಾರ ನೋಡ್ರಿ. ಇವರಿಬ್ಬರು ನೋಡ್ರಿ ಹೆಂಗೆ ಓಡಾಡತ್ತಾರ ನೋಡ್ರಿ. ಇದು ಪೈಪ್, ಇದನ್ನ ಅಲ್ಲಿ ಹಾಕ್ತಾರ, ಅದ್ರ ಮ್ಯಾಗ ಪಡ್ದೆ ಹಾಕೋದು. ಈ ಸಲ ಇದೊಂದು ಸ್ಟೀಲಿನ ತೊಗೊಂಡು ಬಂದಿದ್ವಿ ರೀ. ಮೊದಲಿಗೆ ಅದು ಬೇರೆದಿದ್ದು. ಈಗೆಲ್ಲ ಪೇಂಟಿಂಗ್ ಪೇಂಟಿಂಗ್ ಜೊತೆ ಸೇಮ್ ಆಗಲಿ ಮ್ಯಾಚಿಂಗ್ ಆಗಲಿ ಅಂತೇಳಿ ಮತ್ತೆ ಬೇರೆದು ಹಾಕತ್ತೀವಿ. ಇದು ನೋಡ್ರಿ, ಇದು ಫುಲ್ ಸಿಂಪಲ್ ಐತಿ. ಜಸ್ಟ್ ಇದನ್ನ ತೊಗೊಂಡು ಬಿಟ್ಟು ಅದ್ರ ಮ್ಯಾಗ ಹಾಕಿದ್ರೇ ಕೂಡ್ತಾವೆ ನೋಡ್ರಿ ಇದು. ನೋಡ್ರಿ, ಅದು ಹಂಗೆ ಹಾಕಿದ್ರು. ಇದನ್ನ ಜಾಸ್ತಿ ಏನು ತೊಗೊಂಡು ಅದು ಪಡ್ದೆ ತೊಗೊಂಡು ಓಡಾಡಿದ್ರು ಏನೂ ಆಗಂಗಿಲ್ಲ ನೋಡ್ರಿ ಇದು. ಮೊದಲಿನ ಇದ್ದಿದ್ದು ಸ್ವಲ್ಪ ತೊಗೊಂಡ್ರೆ ಕಿತ್ಕೊಂಡು ಬರ್ತಿದ್ವು. ಇದು ನಮ್ಮ ಫೈನಲ್ ಲುಕ್. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವಿಲ್ಲಿ ಹೇರ್ ಕಟ್ ಮಾಡಿಸ್ಕೊಂಬರಕಂತ ಹೇಳಿ ಬಂದೀನಿ. ಇಲ್ಲಿ ನನ್ನ ಹೇರ್ ಕಟ್ ಚಲೋ ಆಗೈತೆ ನೋಡ್ರಿ ಮಾಡೋದು. ಇವಾಗ ನೋಡ್ರಿ, ನಾ ಇಲ್ಲಿ ವಿ ಕಟ್ ಮಾಡಿಸ್ಕೋಬೇಕಂತೇಳಿ ಮಾಡ್ಕೊಳತ್ತೀನಿ. ಆಮೇಲೆ ಮತ್ತು ಏನೇನೋ ಆಗಿ ಡೀಪ್ you ಮಾಡಿಕೊಂಡೆ.
ಸೊ ಫ್ರೆಂಡ್ಸ್, ಇದು ಆಗಿತ್ತು ನಂದು ಫೈನಲ್ ಲುಕ್. ಎಲ್ಲರೂ ಹೆಂಗೆ ಆಗೈತೆ ಅಂತ ಕಮೆಂಟ್ ಹಾಕ್ರಿ. ಹಾಗೆ ಬಡ ಬಡ ಮನೆಗೆ ಬಂದ್ಬಿಟ್ಟು ರೊಟ್ಟಿ, ಉಳ್ಳಾಗಡ್ಡಿ ಚಟ್ನಿ ಮಾಡ್ಕೊಂಡು ತಿಂದ್ವಿ. ಶೇಂಗಾ ಸಾರನ್ನು ಮಾಡಿದ್ವಿ ರೀ ಹಂಗೆ. ಇವಾಗೆಲ್ಲ ಹೀಟ್ ಆಗತ್ತೈತೆ ಅಂತ ಜಾಸ್ತಿ ರೊಟ್ಟಿನೇ ಮಾಡತ್ತೀವಿ ರೀ ರಾತ್ರಿ. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಮ್ಮ ಸಂಡೇ ವ್ಲಾಗ್. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ ವಿಡಿಯೋ ಹೆಂಗಾಗಿತ್ತಂತ. ಸೊ ಬರ್ರಿ ಊಟ ಮಾಡು.